ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಿನ್ನೆ ಬೆಳ್ತಂಗಡಿಯಲ್ಲಿ ಶಾಸಕ ಹರೀಶ್ ಪೂಂಜಾ ವರ್ಸಸ್ ಪೊಲೀಸರು ಅನ್ನುವಂತಹ ಪರಿಸ್ಥಿತಿ ಎಷ್ಟು ದೊಡ್ಡ ಮಟ್ಟದ ಹೈಡ್ರಾಮಾಗೆ ಸಾಕ್ಷಿ ಆಗ್ಬಿಡ್ತು ಬೆಳ್ತಂಗಡಿ ಅಂದ್ರೆ. ನಿನ್ನೆ ಶಾಸಕರ ನಿವಾಸಕ್ಕೆ ಪೊಲೀಸರು ದೌಡಾಯಿಸ್ಬಿಟ್ರು. ಕಾರಣ ಎರಡೆರಡು FIR ದಾಖಲಾಗಿತ್ತು ಶಾಸಕರ ವಿರುದ್ಧ, ಹಾಗಾಗಿ ಅವರು ಬಂಧನ ಆಗೇ ಬಿಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಸಿದ್ಧತೆ ಮಾಡ್ಕೊಂಡೇ ಬಂದಿದ್ರು ಅವ್ರನ್ನ ಬಂಧಿಸಬೇಕು ಅಂತ. ಆದ್ರೆ ಯಾವಾಗ ಈ ಸುದ್ದಿ ಹರೀಶ್ ಪೂಂಜಾ ಅವರ ಕಾರ್ಯಕರ್ತರಿಗೆ, ಬೆಂಬಲಿಗರಿಗೆ ತಿಳಿತೋ, ಅಪಾರ ಸಂಖ್ಯೆಯಲ್ಲಿ ಜನ ಜಮಾವಣೆಗೊಂಡ್ರು. ಹಾಗಾಗಿ ಪೊಲೀಸರು ಹಿಂದೇಟ್ ಹಾಕ್ತಾರೆ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ಹಾಗಾಗಿ ಬಂಧನ ಬೇಡ ಅಂತ.
ಶಾಸಕ ಹರೀಶ್ ಪೂಂಜಾ ಅವರು ಈಗಾಗಲೇ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಭೇಟಿಯಾಗಿ ವಿಚಾರಣೆ ಕೂಡ ಎದುರಿಸಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಹರೀಶ್ ಪೂಂಜಾ ಅವರಿದ್ದಾರೆ. 5 ದಿನಗಳ ಕಾಲ ನೋಟಿಸ್ ನೀಡಿದಾಗ ಅವಧಿ ಕೋರಿದ್ರೆ, ಆದರೆ ಈ ತರಾತುರಿಯಲ್ಲಿ ಯಾಕೆ ಇವತ್ತು ರಾತ್ರಿ ವೇಳೆಗೆ ಭೇಟಿ ನೀಡಿದ್ರೆ?
ಇವತ್ತು ಬಂದಿರತಕ್ಕಂಥ ನಮ್ಮ ಎಲ್ಲ ಪ್ರಮುಖರು, ನಮ್ಮ ಜಿಲ್ಲೆಯ ಎಲ್ಲ MLAಗಳು, ಅದು ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಬ್ರಿಜೇಶ್ ಚೌಟ್ರಿ ಇರ್ಬೋದು, ಭರತ್ ಶೆಟ್ಟಿ ಇರ್ಬೋದು, ವೇದವ್ಯಾಸ್ ಕಾಮತ್ರು ಇರ್ಬೋದು, ಉಮಾನಾಥ್ ಕೋಟ್ಯಾನ್ ಇರ್ಬೋದು, ರಾಜೇಶ್ ನಾಯ್ಕರ್ ಇರ್ಬೋದು, ಸುಳ್ಯದ ಶಾಸಕಿಯಾಗಿರ್ತಕ್ಕಂಥ ಭಗೀರಥಿ ಅಕ್ಕ ಇರ್ಬೋದು, ಕಾರ್ಣಿಕರು ಇರ್ಬೋದು, ಅಥವಾ ಸಂಜೀವ ಮಠಂದೂರು ಇರ್ಬೋದು, ಈ ರೀತಿ ಎಲ್ಲ ಪ್ರಮುಖರು ಇವತ್ತು ಇದ್ದರು. ಮತ್ತು ಅವರು ಇನ್ನೊಂದು ದಿನ ಸಲ ಬರೋದು ಬೇಡ, ನಮ್ಮ ಶಾಸಕನಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಠಾಣೆವರೆಗೂ ಹೋಗಿ ಅವನನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕೆನ್ನುವಂಥ ದೃಷ್ಟಿಯಿಂದ ನಾವೆಲ್ಲರ ಜೊತೆ ಸೇರಿ ಹಿರಿಯರ ನಿರ್ಣಯದ ಪ್ರಕಾರ ಇವತ್ತೇ ಬಂದು ಮುಗಿಸಿದ್ದೀವಿ.
ಪೊಲೀಸ್ ಠಾಣೆಯಲ್ಲಿ ಒಂದಷ್ಟು ಅವರನ್ನು ಬೈಯುವಂಥ ಕೆಲಸ ಮಾಡಿದ್ರಿ. ಸದ್ಯ ಬಹಳಷ್ಟು ವೈರಲ್ ಆಯಿತು. ಈಗಲಾದರೂ ನಿಮಗೆ ಆ ಬೈದಕ್ಕೆ ಗಿಲ್ಟಿ ಫೀಲ್ ಏನಾದರೂ ಇದೆಯಾ?
100% ಇಲ್ಲ. ಜನ ವಿರೋಧಿ ವ್ಯವಸ್ಥೆಯನ್ನು ಹಿಂದೆನೂ ಬೈದಿದ್ದೇನೆ, ಮುಂದೆನೂ ಬೈತೇನೆ.
SP ಅವರ ದೈಹಿಕ ನ್ಯೂನತೆಯನ್ನು, ಅಂದರೆ ಕೂದಲಿಲ್ಲದನ್ನು ಈ ರೀತಿಯಾಗಿ ವ್ಯಂಗ್ಯ ಮಾಡೋದು ಎಷ್ಟು ಸರಿ ಅಂತ ಒಬ್ಬರ ಜನಪ್ರತಿನಿಧಿಯಾಗಿ?
ನೋಡಿ, ಸಾಂದರ್ಭಿಕವಾಗಿ ಮಾತಾಡಿದ್ದೇನೆ.
ಆದರೂ ಕೂಡ ಅದರ ಬಗ್ಗೆ ಬಹಳಷ್ಟು ವಿರೋಧ ವ್ಯಕ್ತ ಆಗ್ತದೆ.
ಸಾಂದರ್ಭಿಕವಾಗಿ ಮಾತಾಡಿದ್ದೇನೆ.
ಈಗ ಸದ್ಯ ವಿಚಾರಣೆ ಎದುರಿಸಿ ಬಂದಿದ್ರಿ, ಮುಂದಿನ ಕಾನೂನು ಹೋರಾಟ ಯಾವ ರೀತಿ ನಡೆಯುತ್ತೆ ಅಂತ?
ಪಾರ್ಟಿಯ ರಾಜ್ಯಾಧ್ಯಕ್ಷರು ಮತ್ತು ಪಾರ್ಟಿಯ ಹಿರಿಯರು ಯೋಚನೆ ಮಾಡಿದ ರೀತಿಯಲ್ಲಿ ನಾವು ಮುಂದುವರಿಸ್ತೇವೆ ಮತ್ತು ಸಂಘಟನಾತ್ಮಕ ಇಲ್ಲಿ ಸಂಘ ಪರಿವಾರ ಯಾವ ರೀತಿ ಯೋಚನೆ ಮಾಡ್ತೇವೆ, ಜಿಲ್ಲೆಯಲ್ಲಿ ನಾವು ಹೋರಾಟ ಮುಂದುವರಿಸ್ತೇವೆ.
ನೀವು ಪದೇ ಪದೇ ಅಮಾಯಕ ಅಂತ ಹೇಳ್ತಿದ್ರಿ ಶಶಿರಾಜ್ ಅವರನ್ನ, ಆದರೆ ಪೊಲೀಸರು ಏನು ಪ್ರೆಸ್ ನೋಟ್ರಲ್ಲಿ ರೌಡಿ ಶೀಟರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಹೇಗೆ ರೌಡಿ ಶೀಟರ್ ಒಬ್ಬ ಅಮಾಯಕ ಅಂತ?
ಅದಕ್ಕೆ ರೌಡಿ ಶೀಟರ್ ಆದವ ಕೇಸಿನಲ್ಲಿ ಅಮಾಯಕ ಆಗಬಾರ್ದು ಅಂತಿಲ್ಲ. ನಾವು ಅವನು ರೌಡಿ ಶೀಟರು ಅಲ್ಲ, ಮತ್ತು ಶಶಿರಾಜ್ ಆ ಕೇಸ್ನಲ್ಲಿ ಇರಲೂ ಇಲ್ಲ. ನಾನು ಅದನ್ನು ವಾದ ಮಾಡೋದಕ್ಕಿಂತಲೂ ನಾಡ್ದು ಶಶಿರಾಜ್ ರಿಲೀಸ್ ಆದ ನಂತರ ನಾವು ಕಾನೂನನ್ನು ನಂಬ್ತೇವೆ, ಹಿಂದೂ ಸಮಾಜ, ಅದರ ಜೊತೆಗೆ ದೇವದೇವರನ್ನು ನಂಬ್ತೇವೆ. ಶಶಿರಾಜ್ ರಿಲೀಸ್ ಆಗಿ ಬಂದ ನಂತರ ಅವನ ಹತ್ರ ಪತ್ರಿಕಾಗೋಷ್ಠಿ ಮಾಡಿ ಯಾರು ಕಾಂಗ್ರೆಸ್ನ ಚೇಲಗಳು, ಇದು ಶಶಿರಾಜ್ ಇದ್ದಾನೆ ಎನ್ನುವಂಥದ್ದನ್ನು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಶಶಿರಾಜ್ ಬಂದು ಮಾರಿಗುಡಿಯಲ್ಲಿ ಪ್ರಮಾಣ ಮಾಡ್ತಾನೆ, ನಾನು ಈ ವ್ಯವಸ್ಥೆಯಲ್ಲಿ ಇರಲಿಲ್ಲ ಅಂತ. ಯಾರು ಇದ್ದಾನೆ ಅಂತ ಹೇಳಿದಾರೆ ಅವರು ಬಂದು ಪ್ರಮಾಣ ಮಾಡಲಿ, ಆಗ ದೈವ ಅದನ್ನು ನೋಡಿಕೊಳ್ತದೆ.
ಇದು ಶಾಸಕ ಹರೀಶ್ ಪೂಂಜಾ ಅವರು ಮತ್ತು ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
S, ಒಂದು ಕಡೆ ಭಾಳ ಎಕ್ಸಲೆಂಟ್ ಆಗಿರುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ ದಿನೇಶ್, ಭಾಳ ಎಕ್ಸಲೆಂಟ್ ಆಗಿರುವಂಥ ಪ್ರಶ್ನೆ.
ಹೌದು,
ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ವೈರಲ್ ಕೂಡ ಆಯಿತು. ಒಂದು ಈ ಅವರು ಏನು ನಿಮ್ಮ ಅಪ್ಪಂದ ಅಂತ ಕೇಳಿದ್ದು, ಆಮೇಲೆ ಕಾಲರ್ ಹಿಡಿತೀನಿ ಅಂತ ಹೇಳಿದ್ದು, ಅವರು ಹೇಳಿದ್ದು ನಿಜ, ಅವರ ವಿರುದ್ಧ FIR ಆಗಿದೆ.
ಹೌದು
ಆಮೇಲೆ ಇನ್ನೊಂದು ಹರಿದಾಡ್ತಾ ಇತ್ತು, ಅದೇನಪ್ಪ ಅಂತಂದರೆ ಕ್ಲೋಸ್, ಇನ್ನೊಂದು ಹರಿದಾಡ್ತಾ ಇತ್ತು, ಅದೇನಪ್ಪ ಅಂತಂದರೆ ಏನು ಅವನ ತಲೆ ಕಡಿತೀನಿ ಆಮೇಲೆ.
ಹೌದು
ಆದರೆ ಅದೇನಪ್ಪ ಅಂತಂದರೆ ಅವರು ಹೇಳಿದ್ದು, ನಾನು ಈ ಹಿಂದಿನ ಶಾಸಕ ವಸಂತ್ ಬಂಗೇರ ಅವರು ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾಯಿದ್ರು, ಆಗ ನೀವು ಅವ್ರನ್ನ ಏನು ಮಾಡ್ತಾ ಇರಲಿಲ್ಲ, ನಾನು ಜಸ್ಟ್ ಹಿಂಗೆ ಹೇಳಿದ್ದಷ್ಟು ಹಿಂಗೆ ಮಾಡಿದ್ರಿ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ನಿನ್ನೆ ನೋಡಿ ಮನೆಯಲ್ಲಿ ಸೇರಿದಂಥ ಜನ ಮತ್ತು ಪೊಲೀಸ್, ನಿನ್ನೆ ಪೊಲೀಸರು ಅಷ್ಟೇ, ಆಮೇಲೆ ಶಾಸಕರು ಅಷ್ಟೇ, ಆಮೇಲೆ BJPಯ ಉಳಿದವರು ಅಷ್ಟೇ, ತುಂಬ ಅದ್ಭುತವಾದಂಥ ರೀತಿಯಲ್ಲಿ ಎರಡು ಕಡೆ ನಾನು ಹೇಳ್ತಾ ಇರೋದು, ಅದನ್ನು ಮ್ಯಾನೇಜ್ ಮಾಡಿದರು.
ಹೌದು ಹ್ಮ್ ಹಾ ಹಾ ಮ್ಯಾನೇಜ್ ಮಾಡಿದ್ರು.
ಯಾಕೆ ಅಂತಂದರೆ ನೋಡಿ, ಅವತ್ತು ಪ್ರವೀಣ್ ನೆಟ್ಟಾರ್ ಕೊಲೆಯಾದಾಗ ನಳಿನ್ ಕುಮಾರ್ ಕಟೀಲ್ ಅವರ ಕಾರು ಅಲಗಾಡಿಸಿ ಅದು BJP ಕಾರ್ಯಕರ್ತರೇ ಮಾಡಿದ್ದು.
ಹ್ಮ್ ಅಲ್ಗಾಡ್ಸಿತ್ತು. ಹೌದು ಹೌದು
ಆ ಕೋಪ ಅದು ಎಲ್ಲಿ ತನಕ ಬಂದಿಲ್ತು ಅಂದರೆ ಅವರ MLA MP ticket ತಪ್ಪೋಯ್ತು.
ticket miss ಆಗೋ ತನಕ.
ನಿನ್ನೆ ಏನಾಗ್ಬಿಡ್ತಿತ್ತು ಅಂದರೆ, ನಿನ್ನೆ ನಿಮ್ಗೆ ಹಂಗೆಲ್ಲ ಒಂದು ವೇಳೆ ಕಾರ್ಯಕರ್ತರಿದ್ದರೂ ಕೂಡ ಪೊಲೀಸರನ್ನ ಮತ್ತೊಂದು ಅಲಗಾಡಿಸೋಕೆ ಆಗೋದಿಲ್ಲ.
ಹೌದು
ಒಂದು ವೇಳೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ರು ಕೂಡ ಅದು ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತಾ ಇತ್ತು. ಒಂದು ವೇಳೆ ನಿನ್ನೆ ಅರೆಸ್ಟ್ ಆಗಿದ್ದಿದ್ರೆ ಅವರು ಉದ್ರಿಕ್ತರಾಗ್ಬಿಡ್ತಾ ಇದ್ರು ಕಾರ್ಯಕರ್ತರು, ಅದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇತ್ತು ಗೊತ್ತಿಲ್ಲ, ಮಾಬಲ್ಲಿ ಏನಾಗ್ತಾ ಇದೆ ಅಂತೇಳಿ.
ಹೌದು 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 ಹ್ಮ್ ಹ್ಮ್
ಕರೆಕ್ಟಾಗಿ ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಈ ಥರ BJP ನಾಯಕರು ಬಂದು ಮಾತುಕತೆಯನ್ನು ನಡೆಸಿ, ಇಲ್ಲ ಇವತ್ತೇ ಬಂದು ಅಲ್ಲಿಗೆ ಸ್ಟೇಷನ್ಗೆ ಹೋಗ್ತೀವಿ, ಅರೆಸ್ಟ್ ಬೇಡ ಅನ್ನೋಂಥ ರೀತಿಯಲ್ಲಿ ಒಂದು ಮಾತುಕತೆ ಆಯಿತು. ಆಮೇಲೆ ಹರೀಶ್ ಪೂಂಜಾ ಅವರು ಕೂಡ ವೆರಿ ಇನ್ ಪಾಸಿಟಿವ್ ವೇ ರಾತ್ರಿಯೇ ಹೋಗಿ ಅಲ್ಲಿ ಒಂದು ವಿಚಾರಣೆಗೆ ಹಾಜರಾಗಿ ಕ್ಲಿಯರ್ ಕಟ್ ಮಾಡಿದರು.
ವಿಚಾರಣೆಗೆ ಹಾಜರಾಗಿದ್ದಾರೆ. ಹೌದು
ಆಯಿತಾ. ಆಮೇಲೆ ಟೀಕೆ ಟಿಪ್ಪಣಿ ಅದೆಲ್ಲ ಬೇರೆ ವಿಚಾರ. ಹಾಗೆಯೇ ನಮ್ಮ ರಿಪೋರ್ಟರ್ ದಿನೇಶ್ ಅವರು ಕೂಡ ಕೆಲವೊಂದು ಪ್ರಶ್ನೆಗಳಿತ್ತಲ್ಲ, ಭಾಳ ಸ್ಟ್ರಾಂಗ್ ಆಗಿತ್ತು, ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ.
ಹ್ಮ್ ಹೌದು.
ಎನಿವೆ, ಇದು ಇವತ್ತಿನ ಸಂಪೂರ್ಣವಾದಂಥ ಹರೀಶ್ ಪೂಂಜಾಗೆ ಸಂಬಂಧಪಟ್ಟಂಥ ಸ್ಟೋರಿ.